ಕಲಬುರಗಿ ಶಾಸಕರು ಶಾಸಕರ ಆರಂಭ ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂಥದ್ದು ಸರ್ ರಾಜೀವ್ ಗಾಂಧಿ ವಸ್ತಿ ಯೋಜನೆ ಕೋಟಿ ಹಗರಣ ಆಗೈತಿ ಆ ಹಗರಣ ನಾನಾ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಹೋಗ್ತೇತಿ ಅಂತ ಹೇಳಿ ಮಾತಾಡಿ ಅಂತ ಸರ್ ವಸ್ತಿ ಯೋಜನೆ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಹೇಳಿ ಸ್ವತಃ ಶಾಸಕರೇ ಆರೋಪ ಬಿಟ್ಟರು ತನಿಖೆ ಮಾಡಬಹುದು ಅವ್ರು ಹೇಳಿದ್ದು ಮಾತಾಡ್ಲಿ ರೆಕಾರ್ಡ್ ಈಗ ಈಗೇನು ಬಂದಿದೆ ಸರ್ಕಾರ ತನಿಖೆ ಮಾಡ್ಬೇಕಾಯ್ತಿ ಮಾಡೋಣ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಆದ್ಮೇಲೆ ಆಗೋಕ್ಕಿಲ್ಲ ಪೂರ್ತಿ ತನಿಖೆ ಆಗಬೇಕು ಫಸ್ಟ್ ತನಿಖೆ ಮಾಡ್ಲಿ ಅವ್ರಿಗೆ ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ ಅವರು ಅವ್ರು ಮಾಡಿದ್ಮೇಲೆ ಸತ್ಯಾಂಶವ್ರಿಗೆ ಬರ್ತದಲ್ಲ ತನಿಖೆಗೆ ಒತ್ತಾಯ ಒತ್ತಾಯ ಏನು ಮಾಡೋದಿಲ್ಲ ಅವ್ರ ಡ್ಯೂಟಿ ಅದು ಯಾವುದೇ ಒಂದು ಆರೋಪ ಅಂದ್ರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು ಮಾಡಬೇಕು ಈಗಿನ ಪತ್ರಿಕೆಯಲ್ಲಿ ಬರ್ತಾವ ನ್ಯೂಸ್ ಚಾನಲ್ ಬರ್ತಾವ ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಹಾಕಿ ಹಾಕ್ತಾರೆ

ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾನು ಇದ್ರ ಬಗ್ಗೆ ಏನಾದ್ರೂ ಚರ್ಚೆ ಆಯ್ತು ಸರ್ ತಿಲ್ಲಿ ಹೋರಾಟ ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ಅವ್ಗೆ ನಮ್ಮಂತಲ್ಲಿ ಯಾವ್ದು ಚರ್ಚೆ ಆಗಿಲ್ಲ ಬೆಳಗಾವಿ ಜಿಲ್ಲಾ ವಿಭಜನೆ ಯಾವುದೇ ಕ್ಷಣದಲ್ಲಿ